ದೇವತೆಗಳು ಯೋಗ ನಿದ್ರೆಗೆ ಜಾರ್ತಾರೆ, ನಾವು ಏನೇ ಒಂದು ಸಂಕಲ್ಪ ಮಾಡಿಕೊಂಡ್ರು ಕೂಡ ಈಡೇರುವುದಿಲ್ಲ ಅಂತ ಹೇಳಿ. ಆದರೆ ವಿಶೇಷವಾಗಿ ಹೆಣ್ಣು ದೇವತೆಗಳಿಗೆ ಹೆಚ್ಚಾಗಿ ಪೂಜೆಯನ್ನ ಮಾಡಿಸ್ತಾರೆ ಈ ಸಂದರ್ಭದಲ್ಲಿ. ಯಾಕೆ ಹೆಣ್ಣು ದೇವತೆಗಳಿಗೆ ಆಷಾಢ ಮಾಸದಲ್ಲಿ ವಿಶೇಷ ಪೂಜೆ ಅಂತ ಹೇಳಿ ಸೈಂಟಿಫಿಕ್ ಆಗಿ ರೀಸನ್ ಏನ್ ಏನಿರ್ಬೋದು ಗುರುಗಳೇ?
ಓಕೆ, ನಾನು ಮೊದಲನೇದಾಗಿ ನೀವು ಡೆಂಗ್ಯೂ ಅಂತ ಕೇಳಿದ್ರಲ್ಲ, ಅದಕ್ಕೆ ಒಂದು ನಿಮಿಷ ವಿವರ ಕೊಟ್ಟು ಮುಂದಕ್ಕೆ ಹೋಗ್ತೀನಿ.
ಹಾ, ಡೆಂಗ್ಯೂ. ಹ್ಮ್
ಮೊದಲನೇದಾಗಿ ಗುರುಗಳು ಚೆನ್ನಾಗಿ ಹೇಳಿದ್ರು. ಈಗ ಯೋಚನೆ ಮಾಡಿ, ಈ ಮಾಸದಲ್ಲಿ ಸೊಳ್ಳೆಗಳ ವೃದ್ಧಿ ಜಾಸ್ತಿ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್
ಈಗ ಒಂದು ಸೊಳ್ಳೆ ಇದ್ರೆ ಹತ್ತು ಸೊಳ್ಳೆ ಆಗೋದೆ ಈ ಮಾಸ, ಹಾ ಅಲ್ವಾ?
ಬಿಸಿಲಿರಲ್ವಲ್ಲ ಆ ಕಾರಣಕ್ಕೆ. ಹಾ.
ಯಾಕೆ ಸೊಳ್ಳೆನೇ ಆಗುತ್ತೆ? ಈಗ ನಾನೊಬ್ಬ ವಿಜ್ಞಾನದ ವಿದ್ಯಾರ್ಥಿ, ನಾನೊಂದು ಕಾರ್ಪೊರೇಟ್ ವಿಜ್ಞಾ ವೈಜ್ಞಾನಿಕವಾಗಿ ನಾನು ನಿತ್ಯ ಕರ್ತವ್ಯ ಮಾಡ್ತಿರೋನು.
ಹ್ಮ್ ಹ್ಮ್
ಯೋಚನೆ ಮಾಡಿ, ಯಾವ ಪ್ರಾಣಿ ರಿಪ್ರೊಡಕ್ಟಿವ್ ಟೈಮ್ ಲೈನ್ ಹೆಚ್ಚು ಫಾಸ್ಟಾಗಿ ಆಗುತ್ತೆ ಈಗ? ಕೇವಲ ಸೂಕ್ಷ್ಮಾಣುಗಳು.
ಓಕೆ.
ಈಗ ಒಬ್ಬ ಮನುಷ್ಯ ಅಥವಾ ಒಂದು ಮಗು ತಾಯಿ ಅಂದರೆ ಅದು ಒಂಬತ್ತು ತಿಂಗಳಿರುತ್ತೆ ಕ್ರಿಯೆ, ಆ ಮಗುವಾಗಿ ಜನನ ಆಗೋದು.
ಹ್ಮ್ ಹ್ಮ್
ಅಥವಾ ಒಂದು ಪ್ರಾಣಿ ಅಂದರೂ ಅದಕ್ಕೆ ಅಷ್ಟೇ ಮಾಸಗಳಿರುತ್ತೆ. ಆನೆ ಅಂದರೆ ಬಹಳ ಅರವತ್ತು ಮಾಸ ಅಂತೇನೋ.
ಹ್ಮ್
ಆದರೆ ಬೇಗ ರಿಪ್ರೊಡಕ್ಟಿವ್ ಆಗಿ ಹೆಚ್ಚು ಹೆಚ್ಚು ಸಂತತಿಗಳನ್ನ ಕ್ಷಣ ಮಾತ್ರದಲ್ಲೇ ಸೃಷ್ಟಿ ಮಾಡುವಂಥದ್ದು ಕ್ರಿಮಿಕೀಟಗಳು ಅಲ್ವಾ?
ಓಕೆ. ಹ್ಮ್
ಆ ಕ್ರಿಮಿಕೀಟಗಳು ರಿಪ್ರೊಡಕ್ಟಿವ್ ಮಾಡೋದಕ್ಕೆ ಸೂಕ್ಷ್ಮವಾಗಿ ಅಥವಾ ಸುಲಲಿತವಾಗಿರುವಂತಹ ಮಾಸ ಇದು.
ಓಕೆ.
ಚಳಿಗಾಲ ಇದು ಸ್ಟಾರ್ಟ್ ಆಗ್ತಾ ಇದೆ ಈ ಮಾಲ.
ಚಳಿಗಾಲ. ಹ್ಮ್ ಹ್ಮ್
ಹಾಗಾಗೆ ಇವತ್ತು ಹೆಚ್ಚು ಸೊಳ್ಳೆಗಳು ಸೃಷ್ಟಿಯಾಗಿವೆ. ಆ ಹೆಚ್ಚು ಸೊಳ್ಳೆಗಳು ಸಹಜವಾಗಿ ಎಲ್ಲ ಇದರಲ್ಲೂ ಸೃಷ್ಟಿಯಾಗುತ್ತೆ.
ಹ್ಮ್
ಆದರೆ ಆ ಸೊಳ್ಳೆಗಳಲ್ಲೂ ವಿಭಿನ್ನತೆ ಇದೆ. ಆ ವಿಭಿನ್ನತೆ ಅಂದರೆ ನಕಾರಾತ್ಮಕ ಸಕಾರಾತ್ಮಕ ಅಂತ ನಾವು ಎಲ್ಲ ವಿಚಾರದಲ್ಲೂ ಇದೆ.
ಹ್ಮ್
ಗುರುಗಳು ಹೇಳಿದಾಗೆ ಪಕ್ಕದಲ್ಲಿರೋರ್ಗೆ ಡೆಂಗ್ಯೂ ಇವ್ರು ಬ ಬಂದಿರಲ್ಲ, ಎಲ್ಲ ಸೊಳ್ಳೆ ಕಚ್ಚಿದ್ರು ಅಲ್ಲ, there is a specific dengue infect ಅಂತ.
ಹ್ಮ್ ಹ್ಮ್
ಅದು ಅದು ಸಕಾರ ನಕಾರಾತ್ಮಕ ಸೊಳ್ಳೆ. ಅದನ್ನು ಕಡ್ ಅಂದರೆ ನಾವು ಅದನ್ನು ಸೃಷ್ಟಿಸೋದನ್ನು ಅವಾಯ್ಡ್ ಮಾಡಬೇಕು.
ಓಕೆ.
ನಮ್ಮ ಶಾಸ್ತ್ರ ಜ್ಯೋತಿಷ್ಯ ಎಲ್ಲದರ ಜೊತೆಗೆ ಶುಚಿತ್ವ ಅನ್ನೋದು ಇದೆ.
ಹ್ಮ್ ಓಕೆ.
ನಾವು ಪೂಜೆ ಮಾಡಬೇಕಾದ್ರೆ ಅಪವಿತ್ರ ಪವಿತ್ರೋಭವ ಅಂತ ಮೊದಲನೇ ಮಂತ್ರ ಹೇಳ್ತೀವಿ. ಏನೇ ಬಂದಿದ್ರು ಅದಕ್ಕೆ ಪ್ರೋಕ್ಷಣೆ ಮಾಡ್ತೀವಿ.
ಹ್ಮ್
ಏ ಅಪವಿತ್ರವಾಗಿರೋದೆಲ್ಲ ಪವಿತ್ರ ಆಗ್ಲಪ್ಪ ಅಂತೀವಿ.
ಹ್ಮ್
ಅಂದರೆ it's not, ಅದು ಕೇವಲ ಒಂದು ಶಾಸ್ತ್ರ ಅಲ್ಲ, ಸೈನ್ಸ್ ಅದು.
ಹ್ಮ್
ಅಂದರೆ ಅಪವಿತ್ರ ಸ್ಥಳಗಳ ಅಪವಿತ್ರ ಇದೆ, ಪವಿತ್ರ ಆಗಲಿ ಅಂದರೆ ಶುದ್ಧ ಆಗಲಿ ಅಂತ ಅದನ್ನು ನಾವು ಪಾಲಿಸ್ಕೋಬೇಕು.
ಹ್ಮ್
ಮೊದಲನೇದಾಗಿ ನಾವು ನಮ್ಮ ಮನೆ, ನಮ್ಮ ಪರಿಸರ ಶುದ್ಧವಾಗಿರಬೇಕು.
ಓಕೆ.
ಸೊ ಇದು ಬೇಡಿಕೆ ಕೂಡ ಎಲ್ಲ ವ್ಯೂವರ್ಸ್ಗೆ.
ಹ್ಮ್
ಎಷ್ಟು ಶುಚಿಯಾಗಿ ಇಟ್ಕೋತೀರೋ ಅಷ್ಟು ನಿಮಗೆ ಆರೋಗ್ಯದ ಇದಿರುತ್ತೆ ಅಂತ.
ಹ್ಮ್ ಓಕೆ.
ಸೊ ಇದು ಕಾರಣ ಡೆಂಗ್ಯೂ ವಿಚಾರವಾಗಿ ನಾವು ಹೇಳಿದ್ದು.
ಓಕೆ.
ಎರಡನೇದು ನೀವು ಕೇಳಿದ್ರೆ ಅಮ್ಮನವರ ಇದಕ್ಕೆ ಹೆಚ್ಚು ಪೂಜೆ ಮಾಡ್ತೀವಿ ಅಂತ.
ಆರಾಧನೆ ಯಾಕೆ ಅಂತ. ಹ್ಮ್
ನೋಡಿ, ನಮ್ಮ ದೇಶದಲ್ಲಿ ಶಕ್ತಿಪೀಠಗಳು ಅಂತ ಕರಿತೀವಿ.
ಹ್ಮ್
ಗಂಡು ಮ ಗಂಡು ದೇವರುಗಳು ನಾವು ಯಾವ್ದು ಪೂಜೆ ಮಾಡ್ತೀವಿ, ವಿಷ್ಣು ಮಹೇಶ್ವರಿಗೆ ಅವ್ರದ್ದು ಯಾವುದು ಶಕ್ತಿಪೀಠ ಅಂತ ಅಷ್ಟು ಸುಲಭವಾಗಿ ಹೇಳಲ್ಲ.
ಹ್ಮ್ ಹ್ಮ್
ಅಮ್ಮನವರ ಗುಡಿಗಳಿಗೆ ಶಕ್ತಿಪೀಠ ಅಂತ ನಾವು ಕರಿತೀವಿ. ಒಂದೊಂದು ಶಕ್ತಿಪೀಠಗಳು ಒಂದೊಂದು ಶಕ್ತಿಯ ಸೂಚಕವಾಗಿವೆ. ಮೈಸೂರಿನ ನಮ್ಮ ಚಾಮುಂಡೇಶ್ವರಿ ಇರ್ಬೋದು, ಅಂದರೆ ಆ ತಾಯಿ ಜಗನ್ಮಾತೆಯ ಮುಂಡ ಬಿದ್ದಂತಹ ಸ್ಥಳದಲ್ಲಿ ಅದೊಂದು ಶಕ್ತಿಯಾಗಿ ಉದ್ಭವ ಆದ್ಲು, ಅಲ್ಲೊಂದು ಕತೆ ಸೃಷ್ಟಿಯಾಯಿತು, ಆ ಮೂಲವಾಗಿ ಆ ಶಕ್ತಿ ನಿಂತ್ಕೋತು, ಆಯಿತಾ.
ಹ್ಮ್ ಹ್ಮ್
ಇದು ನಿಮಗೆ ಯಾವುದೇ ರೋಗ ರುಜಿನ ಏನೇ ಬರಲಿ, ನಾವು ಒಂದು ಪ್ರಾಂತ್ಯದಲ್ಲಿ ಇರ್ತೀವಿ, ಆ ಪ್ರಾಂತ್ಯಕ್ಕೆ ಒಬ್ಬಳು ಅಧಿದೇವತೆ ಇದ್ದೇ ಇರ್ತಾಳೆ. ಇವತ್ತು ನಾವು ಬಿ ಟಿ ವಿ ಆಫೀಸಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೀವಿ. ಪುರಾತನವಾಗಿ ಈ ಬಿಲ್ಡಿಂಗು ಪ್ರತಿಯೊಂದು ಬರೋದಕ್ಕೆ ಮುಂಚೆ ಇಲ್ಲಿ ಇದು ಒಬ್ಬ ಗ್ರಾಮ ದೇವತೆಯ ಪ್ರಾಂತ್ಯ.
ಹ್ಮ್
ಅಂದರೆ ಗ್ರಾಮ ದೇವತೆ ಅಂದ್ರೆ ಏನು ಅಂದರೆ it's all energies, ಅಂದರೆ ಪಾಸಿಟಿವ್ ಎನರ್ಜಿಗಳವು.
ಹ್ಮ್
ಅದಕ್ಕೆ ಒಂದು ಜೂಡಿಸ್ಟ್ರಿಕ್ಷನ್ ಇರುತ್ತೆ, ನನ್ನ ಪ್ರಾಂತ್ಯ ಇದು, ಆ ವ್ಯಾಪ್ತಿ ಅಂತ ನಾವು ಕರಿತೀವಿ.
ಹ್ಮ್ ಒಂದು ವ್ಯಾಪ್ತಿ ಅಂತ ಹೇಳಿ. ಹ್ಮ್
ಆ ವ್ಯಾಪ್ತಿಯ ಒಳ್ಳೆಯದು ಕೆಟ್ಟದು ಎಲ್ಲವೂ ಕೂಡ ಆ ತಾಯಿ ನಿರ್ಧರಿಸುವಂಥ ಶಕ್ತಿ ಇರುತ್ತೆ ಅವಳಿಗೆ.
ಹ್ಮ್
ಎಷ್ಟೋ ಕಡೆ ನೀವು ನೋಡಿ, ಈಗ ಹಳ್ಳಿಗಳಲ್ಲಿ ಆ ಪದ್ಧತಿ ಇದೆ, ತಾಯಿ ಮುನಿಸ್ಕೊಂಬಿಟ್ಲು, ಮಳೆ ಆಗ್ತಿಲ್ಲ, ಅವಳನ್ನ ಒಲಿಸ್ಕೋಬೇಕು, ಅವಳಿಗೆ ತಂಪು ಮಾಡ್ತಾರೆ.
ಹ್ಮ್ ಹೌದು.
ಅಂದರೆ ಆ ಗ್ರಾಮ ದೇವತೆಯನ್ನು ಒಲಿಸ್ಕೊಳ್ಳುವಂಥದ್ದು. ಸೊ ಈಗ ಯಾಕೆ ಹೆಚ್ಚು ಗ್ರಾಮ ದೇವತೆಗಳು ತಾಯಂದ್ರನೇ ನಾವು ಮಾಡ್ತೀವಿ ಅಂದರೆ, ಈಗ ಮಾನವೀಯವಾಗಿ ನಾನೊಂದು ಹೇಳ್ತೀನಿ, ಆಗಲೇ ನಾನು ಹೇಳಿದೆ, ನಿಮ್ಮ ತಂದೆ ಮಲ್ಕೊಳಕ್ಕೆ ಹೋಗ್ತಾ ಇರ್ತಾರಮ್ಮ, ನೀನು ಎಪ್ಸಿ ಏನಾದ್ರು ಕೊಡು ಅಂದರೆ ಕೊಡ್ತಾರಾ?
ಹ್ಮ್ ಇಲ್ಲ.
ಖಂಡಿತವಾಗ್ಲೂ ಅಪ್ಪ ಬೆಳಗ್ಗೆಯಿಂದ ಸುಸ್ತಾಗಿ ಬಂದಿರ್ತಾರೆ, ನಿಮ್ಮನ್ನು ಬೈದೇ ಬೈತಾರೆ.
ಹ್ಮ್
ಅಮ್ಮನ ಕೇಳಿ ಏನಂತಾಳೆ ಅಮ್ಮ ಅಲ್ವಾ, ನೀವು ಮಧ್ಯರಾತ್ರಿ ಅಮ್ಮನ ಅಮ್ಮ ಎದ್ದೇಳಮ್ಮ ನನಗೆ ಹಸುವು ಅಂದರೆ ಬಾರಮ್ಮ ಅಂತ ಹೇಳಿ ಹೊಟ್ಟೆ ತುಂಬ ಆಗ್ತಾಳೆ ತಾಯಿ ಅವಳು ಅಲ್ವಾ.
ಇಷ್ಟೊತ್ತಿನಲ್ಲಿ ಆದ್ರೂ ಎದ್ದು ಕೊಡ್ತಾರೆ. ಹೌದು ಹೌದು. ಹ್ಮ್
ಪ್ರತಿ ಶುಕ್ರವಾರ ಈಗ ನಾವು ಶಾಸ್ತ್ರದಲ್ಲಿ ಏನು ಹೇಳ್ತಾರೆ, ವಿಷ್ಣು, ದುರ್ಗಾ, ದುರ್ಗಾ ಸ್ವರೂಪ, ಮಂಗಳ ಮತ್ತು ಸೂರ್ಯ, ಇದಕ್ಕೆ ಹೆಚ್ಚು ನೀವು ಈ ಮಾಸದಲ್ಲಿ ಆರಾಧನೆ ಮಾಡಿ.
ಹ್ಮ್ ಹ್ಮ್ ಓಕೆ. ಹ್ಮ್
ನೀವು ಸಂಕಲ್ಪ ಮಾಡಬೇಡಿ ಯಾವುದು ಶುಭ ಕಾರ್ಯಕ್ಕೆ, ಅಮ್ಮನ ಬೇಡಿ.
ಹ್ಮ್
ಅದರಲ್ಲೂ ಶುಕ್ರವಾರ ಅಮ್ಮನವರು ತುಂಬ ವಿಜೃಂಭಣೆಯಿಂದ ಕೂತಿರ್ತಾಳೆ.
ಹ್ಮ್
ಅವಳು ಗೊತ್ತು, ಅಯ್ಯೋ ಈ ಈಶ್ವರ ಅಥವಾ ವಿಷ್ಣು ಮಲಗ್ಬಿಡ್ತಾರೆ, ಈಗ ಮಲಗಕ್ಕೆ ಹೊರಟಿದ್ದಾರೆ, ಏ ನನ್ನ ಮಕ್ಕಳು ಬರ್ತಾರೆ ಈ ಮಾಸ, ನಾನು ಎದ್ದಿರಬೇಕು.
ಹ್ಮ್ ಓಕೆ. ಹ್ಮ್
ಆ ಅಮ್ಮನವ್ರಿಗೆ ಅವಳಿಗೆ ಒಂದು ಮಡಲಕ್ಕಿ, ಅವಳಿಗೆ ಇಷ್ಟವಾದದನ್ನು ತುಂಬ ದುಡ್ಡು ಖರ್ಚು ಮಾಡಿ ಆ ವಿಜೃಂಭಣೆಯಿಂದ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್
ನೀವು ಎಲ್ಲೋ ಕುಳಿತಿರುವಂಥ ತಾಯಿಗೂ ಬೇಡ, ನಿಮ್ಮ ಗ್ರಾಮ ದೇವತೆ ಅಮ್ಮ ನಾನು ಬಂದಿದ್ದೀನಮ್ಮ, ಮಲಗಕ್ಕೆ ಹೋಗ್ತಾ ಇದ್ದೆ, ನನಗೆ ಇದು ಕೊಟ್ಬ ಕೊಟ್ಬಿಡಮ್ಮ ಅಂದರೆ ನೀವು ಸೂಕ್ಷ್ಮವಾಗಿ ಯೋಚನೆ ಮಾಡಿ, ಅರ್ಜೆನ್ಸಿ ಟೈಮಲ್ಲಿ ಏನು ಕೇಳಿದ್ರು ಕೊಟ್ಬಿಡ್ತಾರೆ.
ಓಕೆ <laughs> ಓಕೆ.
ಈ ಗುರುಗಳೆಲ್ಲೋ ಹೊರಡ್ತಾ ಇರ್ತಾರೆ.